ಸರ್, ಈಗ ಉಪಚುನಾವಣೆಗೆ ಚನ್ನಪಟ್ಟಣದಿಂದ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಸಿಪಿ ಯೋಗೇಶ್ವರ್ ಅವರು.
ಯಾವ ಗೊಂದಲನೂ ಇಲ್ಲ. ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಆಗ್ತಾರೆ.
ಸಿಪಿ ಕಣಕ್ಕಿಳಿತಾರೆ.
ಯೋಗೇಶ್ವರ್
ನಾನು ನಿಮ್ಗೊಂದು ಮಾತು ಹೇಳಿದೆ, ಮೊದಲಾಗಿದ್ದರೆ ನಾವೇ ತೀರ್ಮಾನವನ್ನು ಮಾಡ್ಬೋದಿತ್ತು. ಈಗ ಒಂದು ರಾಷ್ಟ್ರೀಯ ಪಕ್ಷದ ಜೊತೆ ಒಂದು ಪ್ರಾದೇಶಿಕ ಪಕ್ಷ ಭಾಳ ಅನ್ಯೋನ್ಯವಾಗಿ ಹೋಗ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಎರಡೂ ಪಾರ್ಟಿಯ ಹಿರಿಯ ನಾಯಕರು ಏನು ತೀರ್ಮಾನವನ್ನು ಮಾಡ್ತಾರೆ, ಯಾರು ಅಭ್ಯರ್ಥಿಯನ್ನು ಮಾಡಬೇಕು ಅಂಥೇಳಿ ಪಕ್ಷದ ಹಿತದೃಷ್ಟಿಯಿಂದ, ಚನ್ನಪಟ್ಟಣದ ಹಿತದೃಷ್ಟಿಯಿಂದ, ಆ ಕ್ಷೇತ್ರದಲ್ಲಿ ಗೆಲ್ಲೇಬೇಕು ಅನ್ನುವಂಥ ದೃಷ್ಟಿಯಿಂದ ಯಾರನ್ನು ತೀರ್ಮಾನ ಮಾಡ್ತಾರೆ ಅದು ಅಂತಿಮ.
ಆಂತರಿಕವಾಗಿ ಸಿಪಿ ಯೋಗೇಶ್ವರ್ ಅವರು ಸ್ವಲ್ಪ ಬೇಸರಗೊಂಡಿದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾರೆ.
ನನಗೆ ಹಾಗೇನಿಲ್ಲ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ಅವರಿಗೆ ಸ್ವಲ್ಪ ಮನೆಯಲ್ಲಿ ವೈಯಕ್ತಿಕ ಗೊತ್ತು ನಿಮಗೆ, ಅದು ಬಿಟ್ಟರೆ ಅವರ ಮೊನ್ನೆ ತಂದೆ ಆ ವಿಚಾರ ಬಿಟ್ಟರೆ ರಾಜಕೀಯವಾಗಿ ಅವರು ಭಾಳಷ್ಟು ಚುನಾವಣೆಗಳನ್ನು ನೋಡಿದ್ದಾರೆ. ಅದರಿಂದ ಆ ಥರದ್ದು ಯಾವುದೂ ಇಲ್ಲ. ಎರಡೂ ಪಕ್ಷಗಳು ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ.
ಅದು ನಿಖಿಲ್ ಆದ್ರೂ ಆಗುತ್ತೆ ಅಥವಾ ಯೋಗೇಶ್ವರ್ ಆದ್ರೂ ಆಗುತ್ತೆ?
ವೈಯಕ್ತಿಕವಾಗಿ ನನಗೆ ಗೊತ್ತಿರೋ ಪ್ರಕಾರ ನಾವು ಚರ್ಚೆ ಮಾಡಿರೋ ರೀತಿಯಲ್ಲಿ ರಾಜ್ಯ ಸುತ್ತಬೇಕು ಅನ್ನುವಂಥದ್ದು ನಿಖಿಲ್ ಕುಮಾರಸ್ವಾಮಿಯವರು ಪಕ್ಷ ಸಂಘಟನೆ ಮಾಡಬೇಕು ಅನ್ನೋದು ಅವರ ವೈಯಕ್ತಿಕ ಅಭಿಪ್ರಾಯ. ಬಟ್ ಚನ್ನಪಟ್ಟಣದಲ್ಲಿ ಇದು ನಾವೇ ಪ್ರತಿನಿಧಿಸ್ತಿರ್ತಕ್ಕಂಥ ಕ್ಷೇತ್ರ, ನೀವೇ ನಿಲ್ಲಬೇಕು ಅಂತೇಳಿ ಭಾಳಷ್ಟು ಮುಖಂಡರು ಒತ್ತಾಯ ಇದೆ. ಆದರೆ ಅವರ ಮನಸ್ಸಿನಲ್ಲಿ ಅದಿಲ್ಲ. ಅಂತಿಮವಾಗಿ ಎರಡೂ ಪಕ್ಷದ ನಾಯಕರು ಏನು ತೀರ್ಮಾನ ಮಾಡ್ತಾರೆ, ಯಾರೇ ಆದರೂ ಕೂಡ ಪಕ್ಷದ ತೀರ್ಮಾನಕ್ಕೆ ಬದ್ಧ ಆಗಬೇಕು.